ಇಲ್ಲ, 28 ಲೋಕಸಭಾ ಕ್ಷೇತ್ರಗಳಿಗೆ ಟಿಕೆಟ್ ಹಂಚಿಕೆ ಮಾಡುವಾಗ ಸಾಮಾಜಿಕ ನ್ಯಾಯಕ್ಕೆ ಅನುಗುಣವಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದವರು ಸೇರಿದಂತೆ ಎಲ್ಲರನ್ನು ಒಳಗೊಂಡಂಥ ಒಂದು ಸಮಾಜ ಕಟ್ಟುವಾಗ ಈ ಟಿಕೆಟ್ ಹಂಚಿಕೆಯಲ್ಲಿ ಎಲ್ಲವನ್ನು ಸಮನ್ವಯಗೊಳಿಸಿ ಹೋಗಬೇಕಾದದ್ದು ಒಂದು ಪಾರ್ಟಿಯ ಜವಾಬ್ದಾರಿ. ಅಲ್ಲಿ ಚರ್ಚೆ ಇರೋದೇನೆಂದರೆ, ಹಾವೇರಿ ಜಿಲ್ಲೆಯ ಟಿಕೆಟ್ಗಳನ್ನು ಕಾಂತೇಶ್ ಕೊಡಬೇಕು ಅನ್ನೋದು ಈಶ್ವರಪ್ಪನವರ ಕೋರಿಕೆ ಆಗಿತ್ತು. ಬಹುತೇಕ ಅದು ನನಗೆ ಕೊಡಬೇಕು ಅನ್ನುವಂಥ ಮಾತನ್ನು ಅವರು ಆಡಿದರು. ಪಾರ್ಟಿ ಕೆಲವು ನಿರ್ಧಾರವನ್ನು ತಗೊಳ್ಳುವಾಗ ಹೆಚ್ಚು ಕಡಿಮೆ ಆಗಿರ್ಬೋದು. ನನಗನ್ಸುತ್ತೆ, ಇವತ್ತು ಮತ್ತು ನಾಳೆಯೊಳಗೆ ಕೇಂದ್ರದ ವರಿಷ್ಠರು ಈಶ್ವರಪ್ಪನಂಥ ಹಿರಿಯ ನಾಯಕರನ್ನ ಕರೆದು ಮಾತಾಡಿ ಸಮಾಧಾನ ಮಾಡ್ತಾರೆ ಮತ್ತು ಸಮಸ್ಯೆಯನ್ನು ಯಾವ ರೀತಿ ಬೇಕೋ ಆ ರೀತಿ ಪರಿಹರಿಸ್ತಾರೆ ಅನ್ನುವಂಥ ವಿಶ್ವಾಸ ನನಗಿದೆ. ನನಗೆ ಯಾವ ಗೊಂದಲವೂ ಇಲ್ಲದೆ ಈ ಸಮಸ್ಯೆ ಪರಿಹಾರ ಆಗುತ್ತೆ ಅಂತ ನನಗನ್ಸಿದೆ. 28 ಲೋಕಸಭಾ ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನು ಹಂಚಿಕೆ ಮಾಡುವಾಗ ಅಪೇಕ್ಷೆಗಳು, ಬೇಡಿಕೆಗಳು ಇವೆಲ್ಲವೂ ಸ್ವಾಭಾವಿಕವಾಗಿರುತ್ತೆ. ಈಶ್ವರಪ್ಪನವರು ನಮಗಿಂತ ಹಿರಿಯರು. ಕಾರಣಕ್ಕೆ ಅವರೊಂದು ವಿಚಾರಗಳನ್ನು ಇಟ್ಕೊಂಡು ಒಂದಷ್ಟು ಚರ್ಚೆಗೆ ಇವತ್ತು ಅವಕಾಶಗಳಾಗುತ್ತೆ ಸತ್ಯ. ನನಗನ್ಸುತ್ತೆ, ಕೇಂದ್ರ ನಾಯಕರು, ರಾಜ್ಯದ ಮುಖಂಡರು ಒಟ್ಟಾಗಿ ಕೂತು ಈ ಸಮಸ್ಯೆಯನ್ನು ಪರಿಹಾರ ಮಾಡ್ತಾರೆ ಅಂತ ನನಗನ್ಸುತ್ತೆ. ಎಲ್ಲವೂ ಒಳ್ಳೆಯದಾಗುತ್ತೆ ಅಂತ ನನ್ನ ಭಾವನೆ.
ಸರ್, ಒಂದು ಚರ್ಚೆ.
Suddi 18 ಸದಾ ನಿಮ್ಮೊಂದಿಗೆ.